ಕಾವೇರಿ ಪುಟ್ಟಿ, ಯಾಕೆ ಮಾಡ್ತಾ ಇದ್ದೀಯ? ಯಾಕೆ ಏನಾತು? ಹಾ, ಏನ್ ಮಾಡ್ಕೊಂಡಮ್ಮ? ಯಾಕಂಚಿನಿ, ಯಾಕೆ ಏನಾತು? ಹಾ ತಲೆ ಮ್ಯಾಕ್ ಬಿತ್ತೆ ಚೆಂಡು, ಅದಕ್ಕೆ ಮತ್ತೀಗ ಹೇಳೋದು ಯಾಕೆ ಎಸಿಬೇಡ ಅಂತ ಹೇಳಿ. ಹಾ, ನಿಮ್ ಯಾಕೆ ಎಸಿತಿ ಅದು ಬಂದು ನಿನ್ ತಲೆ ಮ್ಯಾಕೆ ಬೀಳುತ್ತೆ. ನಾನು ಹೇಳಿದ್ರೆ ಕೇಳಲ್ಲ ನಿನ್ಗೆ. ಅಳ್ಬೇಡ ಸುಮ್ನಿರು, ಅಳ್ಬೇಡ. ಆ ಚೆಣ್ಣ ಒದ್ಯಾನ. ಹಾ, ನಿನ್ಗೆ ಆಯ ಮಾಡ್ತಾ ಒದ್ಯಾನ. ಸುಮ್ನಿರಮ್ಮ, ಅಳ್ಬಾರ್ದು, ಸುಮ್ನಿರು. ಇಲ್ಲ ಆಯಾಗಿದ್ದು, ಸುಮ್ನಿರು. ಹ್ಮ್, ಔಷಧಿ ಹೆಚ್ಚನ, ಸುಮ್ನಿರು. ನಿಮ್ಮ ಅಪ್ಪ ಬಂದಾಗ ಔಷಧಿ ಹೆಚ್ಚುತ್ತೆ, ವಾಸಿ ಆಗುತ್ತೆ. ಸುಮ್ನೆ ಅಮ್ಮ, ಅಳಬಾರ್ದು. ಅದಕ್ಕೆ ನಾನು ಹೇಳೋದು, ಚೆಂಡ ಮ್ಯಾಕ್ ಎಸಿಬೇಡ, ಕೆಳಗೆ ಆಡು ಅಂತಾನ. ಹಾ, ಅದು ಮ್ಯಾಲ್ ತಗಲಿ ನಿನ್ ತಲೆಗೆ ಬಂದೈತಿ, ಬಿದ್ದೈತಿ. ಹಾ, ಜೋರಾಗಿ ಅದಕ್ಕೆ ಮತ್ತಿಗೆ ನೋವಾಗಿರೋದು. ಹಾ, ಹೊರಕನ ಹೋಗಿ ಆಡಲ್ಲ ನೀನು, ಒಳಗೆ ಆಡ್ತೀಯ. ಏನು ಆಗಲ್ ಬಿಡಮ್ಮ. ಹಾ, ನೀನಾಗಿ ನೀನು ಬೀಳ್ಸ್ಕೊಂಡಿದ್ದೆ ತಾನೆ ಚೆಂಡ ಮ್ಯಾಕೆ ಅಸ್ತು. ಏನ್ ಯಾರನ್ನ ಬಂದು ನಿನ್ಗೆ ಎಸ್ತಿ ಅವ್ರೆ ತಲೆ ಮ್ಯಾಕೆ? ಅಳ್ಬಾರ್ದು, ಸುಮ್ನಿರು. ಹಾ, ಯಾಕಮ್ಮಲ್ಲಿ ಏನ್ ಮಾಡ್ಕೊಂಡ್ಲ ಅವಳು? ಯಾಕೆ ಅಳ್ತಾ ಇದ್ದಾಳೆ? ಏ, ಚೆಂಡ್ ತಕೊಂಡು ಆಡ್ತಿದ್ಲು ಕಣಮ್ಮ, ಮ್ಯಾಕೆ ಎಸ್ತಾಳೆ, ಅದು ಮ್ಯಾಲೆ ಅದು ಇದಕ್ಕೆ ತಗ್ಲಿ ಆ ಚಪ್ರಕ್ಕೆ ಬಂದು ಅವಳ ತಲೆ ಮ್ಯಾಕೆ ಬಿದ್ದೈತಿ, ಅದಕ್ಕೇನೆ ಆಯಾಗೈತಿ ಅಂತಾನ ಅಳ್ತಾ ಇದ್ದಾಳೆ. ಕಾವೇರಿ ಪುಟ್ಟಿ, ಅಳಬಾರ್ದಮ್ಮ. ಹಾ, ಮ್ಯಾಕೆ ಯಾಕೆ ಎಸೆಕ್ ಹೋಗಿದ್ದೆ? ಕೆಳಗೆ ಆಡ್ಬೇಕು ತಾನೆ, ಕಾಲಾಗ ಒತ್ಕೊಂಡು. ನಿಮ್ಮ ಅತ್ತೆ ಎಲ್ಗೋದ್ಲು? ಪದ್ದು ಬಂದಿಲ್ವೇ? ಅವಳ ಜೊತೆಗೆ ಆಡು ಎಲ್ಲನ ಹೊರಕ್ ಹೋಗಿ, ಒಳಗೆ ಆಡಿರೆ ಹಿಂಗೆ ಮತ್ತಿಗೆ. ಹಾ, ಈಟೇ ಜಾಗದಾಗೆ ನೀನು ಇಲ್ಲೇ ಆಡ್ತೀಯಲ್ಲಮ್ಮ. ಆಯಾತ ವದ್ಯಾನ ಸುಮ್ನಿರು ಚೆಣ್ಣ. ಹಾ, ಆಯ ಮಾಡ್ತಾ ನಿನಗೇನೆ, ಸುಮ್ನಿರು. ನಮ್ಮಂತಕ್ ಹೋಗೋಣ, ತಾತ ಐತಿ, ತಾತನು ನೀನು ಚೆಂಡಾಟ ಆಡಿರಂತಿ. ಹಾ, ನಿಮ್ಮ ಅತ್ತೆನ ಅಲ್ಲಿಗೆ ಬತ್ತಾಳೆ ಪದ್ದು ಅತ್ತಿ. ದಿನ ಹಿಂಗೆ ಕಣಮ್ಮ, ಆಟ ಆಡ್ತೀನಿ ಅಂತ ಎಲ್ಲನ ಹೋಗಿ ಬೀಳೋದು, ಜೋರಾಗಿ ಓಡಾಗಿ ಚೆಂಡು ಹಿಂಗೆಲ್ಲ ಅಂದ್ರನು ಮ್ಯಾಕೆ ತಲೆ ಮ್ಯಾಕ್ ಬೀಳಿಸ್ಕೊಂಬದು, ಬರೇ ಇಂಥವೇ ಇವಳವು. ಹಾ, ದಿನ ಏನಾನ ಒಂದು ತೀರ್ಕೆ ಮಾಡ್ತಾಳೆ, ತಿರ್ಗಿ ಅವಳೇ ಹೇಳ್ತಾಳೆ. ಹಾ, ಅವಳೇ ನೋವು ಮಾಡ್ಕೊಂಡು ಏನ್ ಮಾಡಕ್ಕಾಗತ್ತಮ್ಮ ಮಲ್ಲಿ? ಸಣ್ಣ ಹುಡುಗರೇ ಅಷ್ಟು, ನೀನು ಅಷ್ಟೇ ಮತ್ತೀಗ ನೀನು ಹಿಂಗೆ ತಿರ್ಕೆ ಮಾಡ್ತಿದ್ದೆ. ಹಾ, ಕಾವೇರಿ ಹಂಗೇನೆ. ಹಾ, ಸುಮ್ನಿರು, ಸಣ್ಣ ಹುಡುಗರು ತಿರ್ಕೆ ಮಾಡ್ದೆ ಇನ್ನೇನು ನಾನು ನೀನು ಮಾಡಕ್ಕಾಗುತ್ತೆ? ಹಿಂಗೆ ಸಣ್ಣ ಹುಡುಗರು ಇದ್ದಾಗ ಆಟ ಆಡಕ್ ಹೋಗ್ತವೆ, ಬೀಳ್ತವೆ, ಹೇಳ್ತವೆ, ಅವೆಲ್ಲ ಇದ್ದಿದ್ದೇನೆ. ಹಾ, ಅವೆಲ್ಲ ಇದ್ರೇನೆ ಕಷ್ಟ ಸುಖ, ದುಃಖ ಸುಖ ಏನು ಅಂಬೋದು ಅವಕ್ಕೂ ಅರ್ಥ ಆಗೋದು. ಹಾ, ಬರೇ ಸುಖದಾಗೆ ಬೆಳೆದ್ರೆ ಗೊತ್ತಾಗಲ್ಲ ಬಡತನ ಅಂದ್ರೆ ಏನು, ಕಷ್ಟ ಅಂದ್ರೆ ಏನು ಅಂತಾನ. ಅವಕ್ಕೂ ಎಲ್ಲ ತೋರಿಸ್ಬೇಕು ಮಕ್ಳಿಗೂ. ಹಾ, ಅವಾಗ್ಲೇ ಅವ್ರು ಒಳ್ಳೆ ಬುದ್ಧಿ ಕಲ್ತ್ಕೊಂಬೋದು. ಇವಳು ಏನಾದ್ರೂ ಎಡವಟ್ ಮಾಡ್ಕೊಂಡು ಇವಳು ನೋವು ಮಾಡ್ಕೊಂಬೋದು, ಅಳ್ತಾ ಕುಕ್ಕಂಬೋದು, ನಾವ್ ಇವಳನ್ನ ಸಮಾಧಾನ ಮಾಡೋದು, ಮನೆ ಕೆಲಸ ಮಾಡೋದು ಬಿಟ್ಟು. ಹಾ, ಇವಳನ್ನ ಎತ್ಕೊಂಡು ಅಲ್ಲಿ ಇಲ್ಲಿ ಹೋಗ್ಬೇಕು ಸಮಾಧಾನ ಮಾಡಕ್ಕೆ. ಸಾಕಾಗೈತಿ ಇವಳಂತೂ ನಂಗೇನೆ, ಸುಮ್ಮನಿರಲ್ಲ ಒಂದ್ ಐದು ನಿಮಿಷನು. ಬರೇ ಓಡೋಗ್ತಾಳೆ, ಬೀಳ್ತಾಳೆ, ಎದ್ದಾಳ್ತಾಳೆ. ಹಾ, ಯಾತನ ತಕೊಂಡು ಕಾಲ್ ಮಕ್ಕ ಹಾಕ್ಯಂಬೋದು, ತಲೆ ಮೆಕ್ಕೆ ಬೀಳಂಗ್ ಮಾಡ್ಕೊಂಬೋದು, ಚೆಂಡ್ ತಕೊಂಡು ಬರೇ ಇಂಥವೇನೆ ಇವಳವು.
ಅವರಪ್ಪ ಇದ್ರೆ ಕರ್ಕೊಂಡೋಗಿ ಆಟ ಆಡ್ಸುತ್ತೆ, ಹೊರ ಕರ್ಕೊಂಡೋಗಿ ಚೆಂಡು ಪಂಡು ಎಸೆಯೋದು, ಚೆಂಡ ಕಾಲಾಗ ಒದ್ಯಂಗೆ ಹೇಳ್ಕೊಡೋದು ಅಂತವೆಲ್ಲ ಆಟ ಆಡ್ಸುತ್ತೆ ಅವರಪ್ಪಯ್ಯ, ಓಡೋಗೋದು ಎಲ್ಲನ. ಅವರಪ್ಪ ಇಲ್ದಿದ್ರೆ ಇಂಥವ ಏನಾದ್ರೂ ಎಡವಟ್ ಮಾಡ್ಕೊಂತಾಳೆ. ಹಾ ಹ್ಞೂ ಅಷ್ಟೇ ಮತ್ತೆ ಹುಡುಗರೇ ಅಷ್ಟು. ಹಾ ಅಪ್ಪ ಇದ್ದಾಗ ಚೆನ್ನಾಗಿ ಆಟ ಆಡ್ತವೆ, ಅವ್ರಿಲ್ದೆ ಇದ್ದಾಗ ಅವೇ ಏನಾನ ಮಾಡಕ್ ಹೋಗ್ತವೆ, ಅವಾಗ ಹಿಂಗಾಗುತ್ತೆ, ಏನ್ ಮಾಡಕ್ಕಾಗಲ್ಲ ಬಿಡು. ಹಾ ನೀನ್ ಯಾಕೆ ಆ ಪಿಳ್ಳೆ ಬೈತಿ, ಸಣ್ಣ ಪಿಳ್ಳೆ ಬೈದೆ ಅದಕ್ಕೇನು ಅರ್ಥ ಆಗುತ್ತೆ ನಮ್ಮ? ಹಾ ನೀನಂತೂ ರೇಗ್ತಿ ಅಮ್ಮಂಗೇನೆ ಆ ಪಿಳ್ಳೆ ಮೇಲೆ ರೇಗ್ತಿ ಅಂತಂದ್ರೆ ಹಾ ಅವಳು ಅಂತ ಕೆಲಸ ಮಾಡ್ತಾಳೆ, ನಾವು ಮನೆ ಕೆಲಸ ಮಾಡೋದ್ ಬಿಟ್ಟು ಇವಳು ನೋಡ್ಕೊಂಡು ಕೂತ್ಕೋಬೇಕು ಅವಾಗ. ಹಾ ಅಳ್ತಿರ್ತಾಳೆ ಯಾವಾಗ್ಲೂ, ಬೀಳೋದು ಹೇಳೋದು ಮಾಡ್ಕೊಂಡು. ಯಾ ಬೀಳೋದು ಹೇಳೋದು ಮಾಡ್ತವೆ ಅಂತಂದ್ರೆ ಬಿದ್ದು ಎದ್ರೆ ಮತ್ತೀಗ ಅವನು ನಡೆಯೋದು, ಓಡಾಡೋದು, ಓಡೋಗೋದು ಎಲ್ಲ ಕಲಿಯೋದು. ನೀನೇನಂಗಾರೆ ಏನು ಒಂದೇ ಸರಿ ದೊಡ್ಡಳಾಗಿದ್ಯಾ ನಮ್ಮಲ್ಲಿ? ನೀನು ಇದೆಲ್ಲ ಅನುಭವಿಸಿನೇ ಬಂದಿರೋದು. ನೀನು ಹಿಂಗೆ ಮತ್ತೀಗ ನೀನು ಇವಳಿಗಿನ್ನ ಜಾಸ್ತಿ ತಿಟಿಕೆ ಮಾಡ್ತಿದ್ದೆ. ಹಾ ಕಾವೇರಿ ಪುಟ್ಟಿ, ನಿಮ್ ತಾತ ಅಳಸಿಂಬುಡೆ ತಂದೈತಮ್ಮ. ಹ್ಮ್ ಅಳಸಿಂಬುಡೆ ತಂದೈತೆ, ಮಂತ ಕರ್ಕೊಂಡು ಹೋಗ್ತೀನಿ. ಕೊಯ್ಯನ ಕೊಯ್ದು ನಾನು ನೀನು ತಾತ ಮೂವರು ತಿಂಬನ್. ನಿಮ್ಮ ಅಮ್ಮ ಕೊಡೋದ್ ಬೇಡ. ಹಾ ನಿನ್ನೆ ಬೈತಾಳ ಅವಳು, ಅವಳಿಗೆ ಕೊಡೋದ್ ಬೇಡ ಹಂಗ.
ಅಮ್ಮ ಅಮ್ಮ ಕೊಡ್ಬೇಡ ಅಜ್ಜಿ, ಅಮ್ಮಗೆ ಕೊಡ್ಬೇಡ ಕೊಡ್ಬೇಡ ಹಣ್ಣು. ಹಾ ನಾನು ತಿಂತೀನಿ ನಾನು ತಿಂತೀನಿ, ನೀನು ತಾತ ತಿಂಬನ, ಅಮ್ಮಗೆ ಕೊಡೋದು ಬೇಡ.
<laughs> ಹ್ಞೂ ಸರಿ ಹಂಗೆ ಮಾಡೋಣ. ನಿಮ್ಮ ಅಮ್ಮ ನಿನ್ನೆ ಒಯ್ತಾಳ, ಅವಳಿಗೆ ಕೊಡೋದ್ ಬೇಡ ಅಣ್ಣ, ನಾವೇ ತಿಂಬನ್ ಕೊಡ್ದಂಗ ಹಂಗ. ಏಯ್ ಕಳ್ಳಿ, ನನಗೆ ಕೊಡಲ್ವೇ ನೀ ಅಣ್ಣ? ಹಾ ನನಗೆ ಕೊಡಲ್ವೇ? ನಿನಗೆ ಯಾತು ಕೊಡಲ್ಲ ನಾನು. ಆಹಾ ನಾನು ಇವಳಿಗೆ ಎಲ್ಲ ಊಟ ಮಾಡ್ಸೋದು, ಬಟ್ಟೆ ಇಕ್ಕದು, ಎತ್ಕೊಂಡು ಹೋಗಿ ಆಟ ಆಡ್ಸೋದು ನಾನು, ನನಗೆ ಕೊಡಲ್ಲ ಅಂತಾಳೆ.
ನಿಂಗೆ ಕೊಡಲ್ಲ ಅಮ್ಮ, ಅಮ್ಮ ಹಣ್ಣು ಕೈತೈತೆ ತಾತ, ನಿನಗೆ ಕೊಡಲ್ಲ. ನಾವು ನಾವು ಎಲ್ಲ ತಿಂತೀನಿ, ಖಾಲಿ ಮಾಡ್ತೀನಿ ತಿಂದು.
ನೀನೇನ್ ಕೊಡ್ಬೇಡ ಕಣಮ್ಮ, ನಮ್ಮ ಅಪ್ಪ ಐತಲ್ಲ, ನಮ್ಮ ಅಪ್ಪಯ್ಯ ನನಗೂ ಕೊಡುತ್ತೆ. ಹಾ ನನ್ನ ಮಗಳು ಬರ್ತಾಳೆ ಅಂತ ಹೇಳಿ ಎತ್ತಿಕ್ಕಿರುತ್ತೆ ನಮ್ಮ ಅಪ್ಪಯ್ಯ, ಗೊತ್ತಾ? ಹೋಗು ನೀನು, ನಿಮ್ಮ ಅಜ್ಜಿ ಕೊಡ್ದಿದೆ ಓಟೆ ಹೊತ್ತು, ನಮ್ಮ ಅಪ್ಪ ಎಲ್ಲ ನನಗೆ ಕೊಡುತ್ತೆ. ನಮ್ಮ ತಾತ ಅಂತ ಹೇಳಮ್ಮ ಕಾವೇರಿ. ಹಾ ಅವರಪ್ಪ ಅಂತ ನೋಡಮ್ಮ, ನಮ್ಮ ತಾತ ಅಂತ ಹೇಳು.
ನನ್ನ ತಾತ, ತಾತ ನಂದು. ಹ್ಮ್
ಇವ್ರ ತಾತ ಇವ್ರ ತಾತ ಬಾರಿ, ನಮ್ಮ ಅಪ್ಪ ಕಣೆ ಅದು, ನಿಮ್ ತಾತ ಅಲ್ಲ.
ಹ್ಮ್ ನಂದು ತಾತ, ನಂದು ತಾತ.
ಓ ನಿಮ್ ತಾತನೇ ಆಗ್ಲಿ, ಹೋಗು ಇವಾಗ. ಹಾ ಹೋಗು, ಹಳಸಿ ಕೊಯ್ತೈತಂತೆ, ತಿಂದು ಬಾ ಹೋಗು. ಇಲ್ಲಿ ಖ್ಯಾತೆ ಮಾಡ್ತೀಯ ಯಾವಾಗ್ಲೂ, ನೀನ್ ಸಮಾಧಾನ ಮಾಡೋದೇ ಆಗುತ್ತೆ ನನಗೆಲ್ಲ ದಿನವೆಲ್ಲ. ಇಲ್ಲಿ ಅಳಿ ಅಂದ್ರೆ ಹೇಳ್ಕೋದ್ರಮ್ಮ, ಕಾಣಿಸ್ತಿಲ್ಲ. ಅವ್ರು ಇಲ್ಲೇ ಎಲ್ಲ ಹೊರಕ್ ಹೋಗ್ಯಾರಮ್ಮ, ಈಗ್ಲಾಗ್ಲ ಬರ್ಬೋದೇನೋ. ಯಾಕಮ್ಮ? ಏನೂ ಇಲ್ಲ ಅಳಿ ಅಂದ್ರೆ ನೀನೋ ಕೇಳ್ಬೇಕಾಗಿತ್ತು ಕಣಮ್ಮ, ಅದಕ್ಕೆ ಬಂದೆ ನಾನು. ಈ ಕಾವೇರಿನ ಮಾತಾಡ್ಸ್ಕೊಂಡು ಮರ್ತೇ ಬಿಟ್ಟೆ ನೋಡು. ಹಾ ಯಾಕಮ್ಮ ಏನ್ ಕೇಳ್ಬೇಕಾಗಿತ್ತು? ಅದೇ ಕಣಮ್ಮ, ಆ, ನಿಮ್ಮ ಮಾವಂತಾಗೆ ಅವ ನಿಮ್ಮ ಅಪ್ಪ ಚೆನ್ನಾಗಿಲ್ದಾಗ ಇಸ್ಕೊಂಡಿದ್ವಲ್ಲ ಹದಿನೈದು ಸಾವಿರ ದುಡ್ಡು, ಅದನ್ನ ಕೊಡೋಣ ಅಂತ ಹೇಳಿ ಲಸ್ಮಕ್ಕ ಏನೋ ರಾಗಿ ಮಾರ್ಕೊಂಡ್ ಬಂದ್ಲಂತೆ, ಸೀನಪ್ ಮಾಡ್ಕೊಂಬಂತಂತೆ, ಹದಿನ ಹದಿನಾರು ಸಾವಿರ ಬಂದಿತ್ತಂತೆ. ಅವರು ಒಂದು ಆರು ಸಾವಿರ ಇಕ್ಕೊಂಡು ಇನ್ನು ಹತ್ತು ಸಾವಿರನ ಕೊಟ್ಟು ನನಗೆ ನಿನ್ನೆ ಸಲ ಲಸ್ಮಕ್ಕ ಬೈನಾಗ ಬಂದಿತ್ತು, ಕೊಟ್ಟೋತು. ಸಾಲ ತೀರ್ಸು, ಇನ್ನೊಂದು ಐದು ಸಾವಿರ ಎಲ್ಲಾದ್ರೂ ಹೊಂದಿಸ್ಕೊಂಡು ಯಾರ ತಗನ ಕೇಳಿಸ್ಕೊಂಡು ಅಂತಾನ ಕೊಟ್ಟು ಹೋದ್ಲು ಲಸ್ಮಕ್ಕ. ಹಂಗೇನೆ ಗುಂಡಜ್ಜಿನೂ ಬಂದಿತ್ತು, ಗುಂಡಜ್ಜಿನ ಕೇಳ್ದೆ, ಗುಂಡಜ್ಜಿನ ಅಂತ ಒಂದು ಎರಡು ಸಾವಿರ ಐತೆ ಅಷ್ಟೇನೆ ಅಂತ ಅಂತು. ಅದಕ್ಕೆ ಇನ್ನೊಂದು ಮೂರು ಸಾವಿರನ ಎಲ್ಲಾದ್ರೂ ಹೊಂದಿಸ್ಕೊಂಡ್ರೆ ನಿಮ್ಮ ಒಂದು ಸಾಲನ ತೀರಿಸ್ಬಿಡ್ಬೋದು. ಹ್ಞೂ ಯಾರಮ್ಮ ಅತ್ಲಾಗೆ ಅವ್ರು ಹೊಲ್ದಕ್ಕೆ ಕೂಲಿ ಹೋಗಕ್ಕಾಗಲ್ಲ, ಹಂಗೇನೆ ಒಂದು ಸ್ವಲ್ಪ ಹೊತ್ತು ಕುಕ್ಕಮಕ್ ಬಿಡಲ್ಲ, ಹಂಗಯ್ಯ ಅನ್ನಿಸ್ತಾರೆ. ಹೌದೇನಮ್ಮ, ಲಸ್ಮಕ್ಕ ಕೊಡ್ತೇನು? ಎಷ್ಟು ಹತ್ತು ಸಾವಿರ ಕೊಡ್ತಾ? ಹಂಗಾರೆ ಇನ್ನ ಐದು ಸಾವಿರ ಹೊಂದಿಸ್ಬೇಕು ನೀನು. ಏ ಗುಂಡಜ್ಜಿ ಬೇರೆ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳೆ ತಿಕ್ಕೇನೈತಂತ, ಅದು ಕೂಲಿ ಪಾಲಿ ಹೋಗಿದ್ದ. ಅದಕ್ಕೆ ಇನ್ನೊಂದು ಮೂರು ಸಾವಿರ ಎಲ್ಲಾನ ಹೊಂದಿಸ್ಕೊಂಡ್ರೆ ನಿಮ್ಮ ಒಂದು ಸಾಲ ಎಲ್ಲ ತೀರಿಸ್ಬಿಡ್ಬೋದು. ಹ್ಞೂ ಅವ್ರು ಹೊಲಕ್ಕೆ ಯಾರು ಕೂಲಿ ಹೋಗ್ತಾರಮ್ಮ, ಎರಡು ದಿವಸ ಹೋಗಿದ್ಕೆ ಹಂಗೇನೆ ಸಾಕಾಗೋತು ನನಗಂತೂ, ಮೈಕೈ ಎಲ್ಲ ನೋವು. ಹ್ಞೂ ಅಲ್ಲ, ಎರಡು ದಿವಸದ ಕೆಲಸ ನಾವು ಒಂದೇ ದಿವಸ ಮಾಡಿಸ್ಬಿಟ್ರು ಅವತ್ತು. ಹೌದಾ? ಅವರೇ ಬಂದ್ರು ನೋಡಮ್ಮ, ನಿಮ್ಮ ಅಳಿಯನೇ ಬಂದ್ರು, ಅವ್ರನ್ನೇ ಕೇಳು, ಎಲ್ಲಾದ್ರೂ ಹೊಂದಿಸ್ಕೊಡ್ತಾರೆ ಇನ್ನು ಮಿಕ್ಕಿರೋ ದುಡ್ಡ.
ಏನು ಮಲ್ಲಿ, ಏನು ಬೇಕು?
ಏನೂ ಇಲ್ಲ ಅಳಿಯ ಅಂದ್ರೆ, ಅದೇ ನಿಮ್ಮ ಅಪ್ಪಯ್ಯ ಅಮ್ಮ ಇಂತಾಗೆ ಇಸ್ಕೊಂಡಿದ್ವಲ್ಲ ನಿಮ್ಮ ಮಾವರಿಗೆ ಚೆನ್ನಾಗಿಲ್ದಾಗ, ಅದನ್ನ ಸಾಲನ ತೀರ್ಸೋಣ ಅಂತಾನ. ಈಗ ಒಂದು ಹನ್ನೆರಡು ಸಾವಿರ ಹೊಂದಿಸ್ಕೊಂಡಿದೀನಿ. ಲಸ್ಮಕ್ ಹತ್ತು ಸಾವಿರ ಕೊಟ್ಟಳೆ, ಗುಂಡಜ್ಜಿ ಒಂದು ಎರಡು ಸಾವಿರ ಕೊಡುತ್ತಂತೆ, ಇನ್ನು ಮೂರು ಸಾವಿರ ಎಲ್ಲಾದ್ರೂ ಹೊಂದಿಸ್ಬೇಕು. ಅದಕ್ಕೆ ಏನು ಮಾಡೋದು ಎಂಬುದು ಗೊತ್ತಾಗ್ತಾ ಇಲ್ಲ.
ಹೌದಾ, ಇನ್ನು ಮೂರು ಸಾವಿರ ಬೇಕಾ? ಸರಿ ಬಿಡಿ ಅತ್ತೆ, ನಾನೇ ಎಲ್ಲದನ್ನು ಹೊಂದಿಸ್ಕೊಡ್ತೀನಿ. ನಮ್ಮ ಅಪ್ಪಯ್ಯಗೂ ಅಮ್ಮಯ್ಯಗೂ ತಗೊಂಡೋಗಿ ಕೊಟ್ಟು ಬರ್ರಿ. ಆದರೆ ನಾನು ಕೊಟ್ಟೆ ಅಂತ ಹೇಳ್ಬೇಡ್ರಿ. ಹಾಂ, ಎಲ್ಲೋ ಯಾರ ತಗೋ ಸಾಲ ಇಸ್ಕೊಂಡು ಕೊಟ್ಟೆ ಅಂತ ಹೇಳ್ರಿ ನೀವು.
ಅಳಿ ಅಂದ್ರೆ ನಿಮ್ಮ ತಗೈತ ದುಡ್ಡು ಅಷ್ಟೊಂದು?
ಅಂತಾಗಿಲ್ಲ ಕಣತೆ, ಒಂದು ಐನೂರು ಸಾವಿರ ಇರಬೇಕೇನೋ. ಇನ್ನು ಮಿಕ್ಕಿರೋ ದುಡ್ಡ ನನಗೆ ಪರಿಚಯ ಇದ್ದಾರೆ ಒಬ್ಬರು, ಅವ್ರ ಹತ್ರ ಕೇಳಿ ಇಸ್ಕೊಡ್ತೀನಿ ಹೇಳ್ರಿ. ಹಾಂ, ನಾನು ನನ್ನ ಸಂಬಳ ಆದಮೇಲೆ ಅವ್ರಿಗೆ ಕೊಡ್ತೀನಿ.
ಸರಿ ಆಯ್ತು ಅಳಿ ಅಂದ್ರೆ, ನಿಮ್ಮ ಅಪ್ಪ ಅಮ್ಮಯ್ಯ ಏನೋ ಏನೋ ಶಾಸ್ತ್ರನೋ ಪಾಸ್ತ್ರನೋ ಏನೋ ಕೇಳ್ಕೊಂಬರಕ್ ಹೋಗ್ಯವ್ರಂತೆ. ಹಾ, ನಿಮ್ಮ ಅಮ್ಮಗೇನೋ ಮಕ್ಕದಾಗೆಲ್ಲ ಮಚ್ಚೆ ಆಗ್ಯಾವಂತೆ, ಏನೋ ದೇವದ್ ಕಟ್ಟ ಅಂತ ಹೇಳಿರಂತೆ ಪಂಡಿತರು. ಹಾ
ಹ್ಞೂ ಅತ್ತೆ, ಏನು ಕಾಟನೋ ಏನೋ ಗೊತ್ತಿಲ್ಲ. ಹಂಗಂತೇಳಿ ಗುಲಾಬಿ ಹೇಳಿಲು, ನನಗೂ ಗೊತ್ತಿರಲಿಲ್ಲ. ನಿನ್ನೆ ದಿವಸ ಗುಲಾಬಿ ಬಂದಿದ್ಲು ಇಲ್ಲಿಗೆ, ಕಾವೇರಿಗೆ ಏನೋ ತಿಂಡಿ ತಗೊಂಬಂದಿದ್ಲು, ಕೊಟ್ಟು ಹಾಗೆ ಹೇಳೋದ್ಲು, ನೇತ್ರನೂ ಬಂದವಳಂತೆ ಮನ್ಯಾಗ ಇದ್ದಾಳೆ ಅಂತ ಹೇಳಿದ್ಲು ಗುಲಾಬಿ.
ಸರಿ ಆಯ್ತು ಅಳಿ ಅಂದ್ರೆ, ಕಾವೇರಿನ ನಮ್ಮಂತ ಕರ್ಕೊಂಡು ಹೋಗ್ತೀನಿ. ಹ್ಞೂ, ನಿಮ್ಮ ಮಾವ ಅಳಸಿನ ಬುಡಿ ತಂದೈತಿ, ಕೊಯ್ತೀವಿ. ಇವಳು ಬೇರೆ ಯಾಕೆ ಅಳತಿದ್ಲು, ಆ ಚೆಂಡೇನೋ ತಲೆ ಮೇಲೆ ಕಿತ್ತಾಕೊಂಡು ಆರಾಮಾಗಿ ಬೈತಿದ್ಲು. ಅದಕ್ಕೆ ನಾನು ಸಮಾಧಾನ ಮಾಡಿದೆ, ಅದಕ್ಕೆ ನಾನು ಕೊಡ್ತೀನಿ ಬಾರಮ್ಮ ಅಂತಾನ. ಅದಕ್ಕೆ ಸುಮ್ಮನಾಗಿದ್ದಾಳೆ, ಕರ್ಕೊಂಡು ಹೋಗ್ತೀನಿ, ನೀವು ಬರ್ರಿ ಆಮೇಲೆ, ನೀವು ಒಂದೆರಡು ತಿಂದು ಬರೀರಂತೆ ಊಟ ಮಾಡ್ಕೊಂಡು.
ಹ್ಞೂ ಸರಿ ಆಯ್ತತ್ತೆ, ನನಗೆ ಕೆಲ್ಸಕ್ಕೆ ಹೋಗಕ್ಕೆ ಟೈಮ್ ಆಗುತ್ತೆ ಸ್ಕೂಲ್ಗೆ. ಮಲ್ಲಿನೇ ಬರ್ತಾಳೆ ಹೇಳ್ರಿ, ನಾನು ಬರಲ್ಲ, ನಾನು ಊಟ ಮಾಡಿ ಹೋಗ್ಬೇಕು ಡ್ಯೂಟಿಗೆ.
ಹ್ಞೂ ಸರಿ ಆಯ್ತು ಅಳಿ ಅಂದ್ರೆ, ನಿಮಗೆ ಟೈಮ್ ಆಗುತ್ತೆ ಅಂದ್ರೆ ನೀವು ಹೋಗ್ರಿ, ಮಲ್ಲಿ ಬರ್ತಾಳೆ. ಮಲ್ಲಿ, ನಾನು ಕಾವೇರಿನ ಕರ್ಕೊಂಡು ಹೋಗ್ತೀನಿ, ಅಳಸಿನ ಬುಡಿ ಹಂಗೆ ಕೊಯ್ತಿರತ್ತೆ ನಿಮ್ಮ ಅಪ್ಪಯ್ಯ. ನೀನು ಅಳಿ ಅಂದ್ರೆ ಒಂಬಕ್ಕಿಕ್ಕಿ ನೀನು ಉಂಡು ಬಾ ಹಂಗ ಬಿಗಾಕೊಂಡು, ನಾವು ಅಲ್ಲಿ ಇರ್ತೀವಿ ಅಂತಾಗೆ. ಕಾವೇರಿನ ಕರ್ಕೊಂಡೋಗಿ ಅಲ್ಲಿ ತಿಂತಿರ್ತಾಳೆ ಇವಳು, ಅಲ್ಲೇ ಉಣ್ಣಿಸ್ತೀನಿ ಇವಳಿಗೂ. ನೀನು ಉಂಡು ಬಾ, ನೀನು ಬಿಗಾಕೊಂಡು. ಹ್ಞೂ ಸರಿ ಆಯ್ತಮ್ಮ, ಕರ್ಕೊಂಡೋಗು. ನಾನು ಅವರು ಊಟ ಮಾಡಿ ಅವರು ಕೆಲ್ಸಕ್ಕೆ ಹೋಗ್ತಿದ್ದಂಗೆ ಅದೇ ಸ್ಕೂಲ್ಗೆ ನಾನು ಬರ್ತೀನಿ ಹೇಳು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.